Welcome back to my YouTube channel friends. ಬನ್ನಿ ಇವತ್ತಿನ ವಿಡಿಯೋ ನೋಡೋಣ. ಶ್ರೀಕೃಷ್ಣನ ಜೀವನವು ಜ್ಞಾನ ಮತ್ತು ಆದರ್ಶಗಳ ಪ್ರಕಾಶವಾಗಿದೆ. ಅವರ ಮಾತುಗಳು ನಮ್ಮ ಜೀವನದಲ್ಲಿ ಯಶಸ್ಸು ಮತ್ತು ಶಾಂತಿ ತರುವ ಅತ್ಯುತ್ತಮ ಪಾಠಗಳನ್ನು ನೀಡುತ್ತವೆ. ಇಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣನ ಐದು ಅಮೋಘ ಜೀವನ ಪಾಠಗಳ ಬಗ್ಗೆ ತಿಳಿಯೋಣ ಬನ್ನಿ. ಅವುಗಳನ್ನು ಅನುಸರಿಸಿದರೆ ಯಶಸ್ಸು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಧರ್ಮ ಮತ್ತು ಕರ್ತವ್ಯ ಯಾವಾಗಲೂ ಪ್ರಥಮ. ಶ್ರೀಕೃಷ್ಣ ಗೀತೆಯಲ್ಲಿ ಹೇಳುತ್ತಾರೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಅಂದರೆ ನೀವು ಕೇವಲ ನಿಮ್ಮ ಕರ್ತವ್ಯವನ್ನು ನಿರ್ವಹಿಸಿ, ಫಲದ ಬಗ್ಗೆ ಚಿಂತಿಸಬೇಡಿ. ನಾವು ನಿರಂತರವಾಗಿ ಶ್ರಮಿಸಿ ನಮ್ಮ ಕರ್ತವ್ಯವನ್ನು ಪೂರ್ಣ ಪ್ರಾಮಾಣಿಕತೆಯಿಂದ ಮಾಡಬೇಕೆಂದರೆ ಯಶಸ್ಸು ನಮ್ಮನ್ನು ತಾನಾಗಿಯೇ ಹುಡುಕಿಕೊಂಡು ಬರುತ್ತದೆ. ಜೀವನದಲ್ಲಿ ಎಲ್ಲವೂ ತಾತ್ಕಾಲಿಕ. ಶ್ರೀಕೃಷ್ಣನ ಮತ್ತೊಂದು ಪ್ರಮುಖ ಪಾಠವೇನೆಂದರೆ, ಜೀವನದಲ್ಲಿ ಯಾವುದೇ ಸಂತೋಷ, ದುಃಖ, ಜಯ, ಸೋಲು ಯಾವುದೂ ಶಾಶ್ವತವಲ್ಲ. ಈ ಸಂಸಾರ ನಿತ್ಯ ಪರಿವರ್ತನಾಶೀಲ. ಯಾವುದೇ ಕಠಿಣ ಪರಿಸ್ಥಿತಿ ಬಂದರೂ ಧೈರ್ಯವಂತರಾಗಿರಿ, ಏಕೆಂದರೆ ಅದು ಕೂಡ ಕಳೆಯುವ ಸಮಯ ಮಾತ್ರ. ಜಯದಲ್ಲಿ ಅಹಂಕಾರ ಬೇಡ, ಸೋಲಿನಲ್ಲಿ ನಿರಾಶೆ ಬೇಡ. ಎಲ್ಲ ಹಂತಗಳು ಜೀವನದ ಒಂದು ಭಾಗವಾಗಿವೆ. ಶ್ರದ್ಧೆ ಮತ್ತು ಭಕ್ತಿ ಇರುವವರನ್ನೇ ಕೃಷ್ಣನು ಉಳಿಸುತ್ತಾರೆ. ಭಗವಾನ್ ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳುತ್ತಾರೆ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ. ಅಂದರೆ ನೀನು ಭಕ್ತಿಯಿಂದ ನನ್ನನ್ನು ಶರಣಾಗತಿ ಹೊಂದಿದರೆ ನಾನು ನಿನ್ನನ್ನು ಪಾಪಗಳಿಂದ ಮತ್ತು ಸಂಕಷ್ಟಗಳಿಂದ ಮುಕ್ತಿಗೊಳಿಸುತ್ತೇನೆ ಎಂದು.
ಆದ್ದರಿಂದ ಶ್ರೀಕೃಷ್ಣನ ಆರಾಧನೆ ಮಾಡಿದರೆ ಜೀವನದ ತೊಂದರೆಗಳು ತಾನಾಗಿಯೇ ಕಡಿಮೆಯಾಗುತ್ತವೆ. ಸ್ನೇಹ ಮತ್ತು ಪ್ರೀತಿಯ ಶಕ್ತಿ ಅಪಾರವಾದದ್ದು. ಶ್ರೀಕೃಷ್ಣ ಮತ್ತು ಅರ್ಜುನನ ಸ್ನೇಹವು ಶ್ರೇಷ್ಠ ಸ್ನೇಹತತ್ವದ ಉದಾಹರಣೆಯಾಗಿದೆ. ನಾವು ಜೀವನದಲ್ಲಿ ಯಾರು ನಮ್ಮನ್ನ ಪ್ರೀತಿಸುತ್ತಾರೋ ಆ ಸ್ನೇಹಿತರನ್ನ ಗೌರವಿಸಬೇಕು. ಅವರೊಂದಿಗೆ ಸತ್ಯದ ಹಾದಿಯಲ್ಲಿ ನಡೆಯಬೇಕು. ನಿಷ್ಠೆ, ಪ್ರಾಮಾಣಿಕತೆ ಮತ್ತು ಪ್ರೀತಿಯೊಂದಿಗೆ ನಡೆಯುವುದರಿಂದ ನಮ್ಮ ಜೀವನ ಸುಖಕರವಾಗಿರುತ್ತದೆ. ನಿಜವಾದ ಸ್ನೇಹವನ್ನ ಅರಿತುಕೊಳ್ಳಿ. ಕೇವಲ ಲಾಭಕ್ಕಾಗಿ ಜನರನ್ನ ಬಳಸಿಕೊಳ್ಳಬೇಡಿ. ಸಂಪತ್ತು ಮತ್ತು ಅಧಿಕಾರ ಹಿಗ್ಗು ತರುವುದಿಲ್ಲ. ಕೃಷ್ಣನು ಕೌರವರ ಅಹಂಕಾರವನ್ನ ಭಗ್ನಗೊಳಿಸಿದ ರೀತಿಯಲ್ಲಿ ನಮಗೂ ಪಾಠವಿದೆ. ಅರ್ಥಾತ್ ಹಣ, ಅಧಿಕಾರ ಎಲ್ಲವೂ ತಾತ್ಕಾಲಿಕ. ಆದರೆ ಒಳ್ಳೆಯ ಕರ್ಮಗಳು ಮಾತ್ರ ಶಾಶ್ವತವಾಗಿ ಉಳಿಯುತ್ತವೆ. ಯಶಸ್ಸಿನ ಹಿಂದೆ ಓಡುವ ಬದಲು ಅದನ್ನ ಸಾಧಿಸಲು ಸದ್ವಿಚಾರಗಳಿಂದ ಜೀವನ ನಡೆಸಿ. ಅಹಂಕಾರ, ದುರಹಂಕಾರದಿಂದ ದೂರವಿರಿ. ಅದರಿಂದ ನಾಶ ಮಾತ್ರ, ಜಯ ಎಂದಿಗೂ ಸಿಗುವುದಿಲ್ಲ. ಶ್ರೀಕೃಷ್ಣನ ಸಂದೇಶದ ಸಾರಾಂಶ. ಭಗವಾನ್ ಶ್ರೀಕೃಷ್ಣನ ಈ ಐದು ಅಮೋಘ ಪಾಠಗಳನ್ನು ಜೀವನದಲ್ಲಿ ಅನುಸರಿಸಿದರೆ ಯಶಸ್ಸು, ನೆಮ್ಮದಿ ಮತ್ತು ಶ್ರೇಯಸ್ಸು ನಮ್ಮನ್ನ ತಾನಾಗಿಯೇ ಹುಡುಕಿಕೊಂಡು ಬರುತ್ತದೆ.
ಆದ್ದರಿಂದ ಈ ಸಿದ್ಧಾಂತಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಒಳ್ಳೆಯ ಹಾದಿಯಲ್ಲಿ ಜೀವನ ನಡೆಸಿ ಯಶಸ್ಸು ಸಾಧಿಸೋಣ. ಈ ವಿಡಿಯೋ ನಿಮಗೆ ಸ್ವಲ್ಪವಾದರೂ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.